Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇಂದು ಲಿಂಗೈಕ್ಯ ಡಾಕ್ಟರ್ ಶಿವಕುಮಾರ್ ಶ್ರೀಗಳ 118ನೇ ಜನ್ಮ ದಿನಾಚರಣೆ ಸಿದ್ಧಗಂಗಾ ಮಠದಲ್ಲಿ ಅದ್ದೂರಿಯಾಗಿ ನಡೀತಾ ಇರುವಂಥದ್ದು ನಾವು ನೋಡ್ಬೋದಾಗಿದೆ. ನಾವೀಗ ಸಿದ್ಧಗಂಗಾ ಶ್ರೀಗಳ ಏನೋ ಒಂದು ಶಿವಕುಮಾರ್ ಶ್ರೀಗಳ ಗದ್ದಿಗೆ ಮುಂಭಾಗ ಬಳಿ ಇರುವಂಥದ್ದು ನಾವು ನೋಡ್ಬೋದು. ಈಗಾಗಲೇ ಸಕಲ ಪುಷ್ಪಗಳೊಂದಿಗೆ ಒಂದು ಅಲಂಕಾರಕ್ಕೊಂದು ಏನು ಬೆಳಗ್ಗೆ 5 ಗಂಟೆಯಿಂದ ಕೂಡ ವಿಶೇಷವಾಗಿ ಪೂಜೆ ಅಲಂಕಾರ ಸೇರಿದಂತೆ ಏನು ಸಾಕಷ್ಟು ಒಂದು ರುದ್ರಾಭಿಷೇಕ ಸೇರಿದಂತೆ ಸಾಕಷ್ಟು ರೀತಿಯ ಒಂದು ಪೂಜೆ ಅಲಂಕಾರ ನಡೆದಿರುವಂಥದ್ದು ನಾವು ದೃಶ್ಯದಲ್ಲಿ ನೋಡ್ಬೋದಾಗಿದೆ. ಈ ಒಂದು ಶಿವಕುಮಾರ್ ಶ್ರೀಗಳ ಏನೋ ಒಂದು ಗದ್ದಿಗೆಯನ್ನು ಸಂಪೂರ್ಣವಾಗಿ ಅಲಂಕಾರ ಮಾಡಿರುವಂಥದ್ದು ಏನು ರುದ್ರಾಕ್ಷಿಗಳೊಂದಿಗೆ ಶಿವಕುಮಾರ್ ಶ್ರೀಗಳ ಗದ್ದಿಗೆ ಕಂಗೊಳಿಸ್ತಿದೆ ಅಂತ ಹೇಳಬಹುದು. ಪ್ರಮುಖವಾಗಿ ಇವತ್ತು ಸಾಕಷ್ಟು ಗಣ್ಯರು ಮಠಕ್ಕೆ ಭೇಟಿ ನೀಡುವಂಥ ಸಾಧ್ಯತೆ ಕೂಡ ಇರುವಂಥದ್ದು. ಬೆಳಗ್ಗೆ 11 ಗಂಟೆ ಸುಮಾರಿಗೆ ಕೇಂದ್ರ ಸಚಿವರಾದಂಥ ಏನು ರಾಜನಾಥ್ ಸಿಂಗ್ ಸೇರಿದಂತೆ ಸೋಮಣ್ಣವರು ಮತ್ತು DCM DK Shivakumar ಮತ್ತು ಇದರ ಜೊತೆಗೆ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರು ಮತ್ತು ಏನು KN ರಾಜಣ್ಣವರು ಸಾಕಷ್ಟು ಒಂದು ಗಣ್ಯರು ಮಠಕ್ಕೆ ಭೇಟಿ ನೀಡಿ ಒಂದು ಗದಿಗೆ ದರ್ಶನ ಪಡೆದು ಇಲ್ಲಿನ ಒಂದು ವಿಶೇಷವಾಗಿ ಪೂಜೆ ಸಲ್ಲಿಸಿ ಮತ್ತು ಈ ಒಂದು ವೇದಿಕೆ ಕಾರ್ಯಕ್ರಮ ಕೂಡ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ಮಠದಲ್ಲಿ ಎಲ್ಲ ರೀತಿಯ ಏನು ವ್ಯವಸ್ಥೆ ಕೂಡ ಆಗಿರುವಂಥದ್ದು. ಪ್ರಮುಖವಾಗಿ ಈಗಾಗಲೇ ಬೆಳಗಿನ ಜಾವದಿಂದನೂ ಕೂಡ ಸಾಕಷ್ಟು ಭಕ್ತರು ಈ ಒಂದು ಗದಿಗೆ ದರ್ಶನ ಪಡ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು BJP ರಾಜ್ಯಾಧ್ಯಕ್ಷರಾದಂಥ ಏನು ವಿಜೇಂದ್ರ ಅವರು ಕೂಡ ಏನು ಮಠಕ್ಕೆ ಭೇಟಿ ನೀಡಿ ಒಂದು ಗದಿಗೆ ದರ್ಶನ ಪಡೆದು ಮತ್ತು ಸಿದ್ಧಗಂಗಾ ಶ್ರೀಗಳ ಒಂದು ಏನು ಒಂದು ಸಿದ್ಧಲಿಂಗ ಶ್ರೀಗಳ ಒಂದು ಆಶೀರ್ವಾದ ಕೂಡ ಪಡೆಯಲಿದ್ದಾರೆ. ಒಟ್ಟಾರೆ ಈ ಒಂದು ಸಿದ್ಧಗಂಗಾ ಮಠದಲ್ಲಿ ಸಾಕಷ್ಟು ರೀತಿಯಲ್ಲಿ ಅಂದರೆ ಪ್ರತಿ ವರ್ಷದಂತೆ ಅದ್ದೂರಿಯಾಗಿ ಒಂದು ಏನು ಒಂದು ಜನ್ಮ ದಿನಾಚರಣೆ ನಡೀತಾ ಇದೆ ಅಂತ ಹೇಳ್ಬೋದು. ಇವತ್ತು ಸಾಕಷ್ಟು ಗಣ್ಯರು ಕೂಡ ಒಂದು ಮಠಕ್ಕೆ ಭೇಟಿ ನೀಡುವಂಥ ಹಿನ್ನೆಲೆಯಲ್ಲಿ ಜಿಲ್ಲಾ ಪೊಲೀಸ್ ಇಲಾಖೆ ಸಾಕಷ್ಟು ಭದ್ರತೆ ಕೂಡ ಕೈಗೊಂಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿಜಯ್ ಜೊತೆ ಮಹೇಶ್, TV9 Tumakuru.